ನಮಸ್ಕಾರ ವೀಕ್ಷಕರೇ, ಇವತ್ತು ನಮಗೆ ಒಂದು ಅಪ್ಡೇಟ್ ಸಿಕ್ಕಿತ್ತು PRR2 ಬಗ್ಗೆ. ಇದು ಅಂತ ಏನು ಮೇಜರ್ ಅಪ್ಡೇಟ್ ಅಲ್ಲ, ಆದರೂ ಶೇರ್ ಮಾಡೋಣ ಅನ್ನಿಸ್ತು ನಿಮ್ಮ ಜೊತೆ. ಯಾಕಂದರೆ PRR2 ಬಗ್ಗೆ ತುಂಬ ಕುತೂಹಲ ಇದೆ, ಜೊತೆಗೆ ಅದರ ಕೆಲಸಗಳು ಕೂಡ ತುಂಬ ವೇಗವಾಗಿ ನಡೀತಿದೆ. ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಹೊಸೂರು ರೋಡ್ ಮತ್ತು ಬನ್ನೇರುಘಟ್ಟ ರೋಡ್ ಮಧ್ಯೆ 4 ಲೇಔಟ್ಗಳಾಗ್ತವೆ ಅಂತ. ಅದು ಈ 4 ಲೇಔಟ್ಗಳಲ್ಲಿ ಯಾವುದ್ಯಾವುದು ಊರುಗಳು ಸೇರ್ತಾವಂದರೆ Maragondanahalli, Hulimangala, Bingipura, Hullahalli, Mylasandra, Beguru, Hommadevanahalli. So ಈ ಸುತ್ತಮುತ್ತ ಗ್ರಾಮಗಳಲ್ಲಿ ಎಷ್ಟೊಂದು ಜಾಗನ BDAದವರು ಅಕ್ವೈರ್ ಮಾಡಿಬಿಟ್ಟು ಲೇಔಟ್ಗಳ ಫಾರ್ಮೇಷನ್ಗೆ ಯೋಚನೆ ಮಾಡ್ತಿದ್ದಾರೆ. ಜೊತೆಗೆ ಲ್ಯಾಂಡ್ ಕೂಡ ನೋಟಿಫೈ ಮಾಡ್ತಿದ್ದಾರೆ. ಜೊತೆಗೆ ಈಗಿರೋ ಲೇಟೆಸ್ಟ್ ಅಪ್ಡೇಟ್ ಏನಂದರೆ, ಇವರು BDAದವರು Hulimangala ಗ್ರಾಮ ಪಂಚಾಯತಿಗೆ ಒಂದು ಪತ್ರ ಬರೆದಿದ್ದಾರೆ. ಆ ಪತ್ರದಲ್ಲಿ ಏನು ಹೇಳುತ್ತಂದರೆ, ಇಲ್ಲಿ PRR2 ಸುತ್ತಮುತ್ತ BDAದವರು ಲೇಔಟ್ಗಳು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಆದರೂ ಸಹ ಅಂಥ ಜಾಗಗಳಲ್ಲಿ ಲೇಔಟ್ಗಳ ಫಾರ್ಮೇಷನ್ ಆಗೋದಾಗಲಿ, ಜೊತೆಗೆ ಸೈಟ್ಗಳು ಸೇಲ್ ಮಾಡೋದಾಗಲಿ, ಬಿಲ್ಡಿಂಗ್ ಕಟ್ಸೋದೆಲ್ಲ ಆಗ್ತಿದೆ. ಅದಕ್ಕೆ ಇವರು BDAದವರು Hulimangala ಗ್ರಾಮ ಪಂಚಾಯತಿಗೆ ಕ್ಲಿಯರಾಗಿ ಹೇಳಿದ್ದಾರೆ. ಅದು ಏನಂದರೆ, ಇಲ್ಲಿ ಸುತ್ತಮುತ್ತ ಯಾವುದಾದ್ರು ಲ್ಯಾಂಡ್ಗಳು ನೋಟಿಫೈ ಆಗಿದ್ದಾವೆ, ಎಲ್ಲಿ ಲೇಔಟ್ಗಳಾಗಬೇಕು ಅಂತಿದೆ, ಎಲ್ಲಿ PRR2 road ಬರ್ತಾ ಇದೆ. ಸೊ ಈ ಸುತ್ತಮುತ್ತ ಈ ಲ್ಯಾಂಡ್ಗಳಲ್ಲಿ ತುಂಬ ಜನ ಲೇಔಟ್ಗಳು ಫಾರ್ಮ್ ಮಾಡ್ತಿದ್ದಾರೆ. ಲೇಔಟ್ಗಳು ಫಾರ್ಮ್ ಮಾಡಿಬಿಟ್ಟು ಸೇಲ್ ಮಾಡ್ತಿದ್ದಾರೆ. ಇವಾಗ ಸೇಲ್ ಮಾಡಿದಾದ್ಮೇಲೆ ಸಮಸ್ಯೆ ಆಗೋದು ಯಾರಿಗೆ? ಬೈಯರ್ಸ್ಗೆ. ಲ್ಯಾಂಡ್ ಓನರ್ಸ್ಗಂತೂ ಸಮಸ್ಯೆ ಆಗಲ್ಲ, ಯಾಕಂದರೆ BDAಯಿಂದ ಕಾಂಪನ್ಸೇಷನ್ ಸಿಗ್ಬೋದು. ಅದಕ್ಕೋಸ್ಕರ BDAದವರು Hulimangalaದವ್ರಿಗೆ ಹೇಳಿದ್ದಾರೆ, ಇಲ್ಲಿ ಯಾವ್ದ್ಯಾವುದು ಲೇಔಟ್ಗಳಾಗ್ತಿದ್ದಾವೆ, ಜೊತೆಗೆ ಸೈಟ್ಗಳಾಗ್ತಿದ್ದಾವೆ, ಮನೆಗಳು ಕಟ್ಟಿಸ್ತಿದ್ದಾರೆ, ಅವ್ರಿಗೆ ಹೋಗ್ಬಿಟ್ಟು ನಿರ್ಬಂಧ ಮಾಡಿ ಅಂತ ಕ್ಲಿಯರಾಗಿ ಹೇಳಿದ್ದಾರೆ. ಯಾಕಂದರೆ ಈಗ ಆಲ್ರೆಡಿ ಸಮಸ್ಯೆ ನೋಡ್ತಾ ಇದ್ದೀವಿ, ಏನಂದರೆ ಲಕ್ಷ್ಮೀಪುರ, ಮಾದಾವರ, ಸೊ ಈ ಸುತ್ತಮುತ್ತ ಏರಿಯಾಗಳಲ್ಲಿ ಎಲ್ಲಂದರೆ ಮಾಗಡಿ ರೋಡಿಂದ ತುಮಕೂರು ರೋಡ್ ಮಧ್ಯ ತುಂಬ ಜಾಗ, ಹಂಗಾರೆ ಟ್ರಕ್ ಟರ್ಮಿನಲ್ಗೋಸ್ಕರ ಆಗಲಿ, ಬಸ್ ಟರ್ಮಿನಲ್ಗೋಸ್ಕರ ಆಗಲಿ, ಅಥವಾ PRR2 related ತುಂಬ ಲೇಔಟ್ಗಳಾಗಿ ಮನೆಗಳು ಕಟ್ಟಿಸ್ಕೊಂಡಿದ್ದಾರೆ. ಯಾಕಂದರೆ 2005ರಲ್ಲಿ ನೋಟಿಫೈ ಆಗಿದ್ದು, ಅವ್ರು PRR2 ಮಾಡ್ತಾರೆ ಅಂತ ಕೂಡ ಯೋಚನೆ ಇರ್ತಿಲ್ಲ. ಸೊ ಅದಕ್ಕೆ ತುಂಬ ಸಮಸ್ಯೆ ಆಗ್ತಿದೆ ಅಲ್ಲೆಲ್ಲ ಜನ ಒದ್ದಾಡೋದು ನೋಡ್ತಾ ಇದ್ರೆ. ಯಾಕಂದರೆ ಅಲ್ಲಿ ಸೈಟ್ಗಳು ತಗೊಂಡಿರೋದೆಲ್ಲ ಡೈಲಿ ಲೇಬರ್ಸ್ ಆಗಲಿ, ಇಲ್ಲ ಗಾರ್ಮೆಂಟ್ಸ್ಗೆ ಹೋಗೋರಾಗಲಿ, ಇಲ್ಲ ಫ್ಯಾಕ್ಟ್ರಿಗೆ ಹೋಗೋರಾಗಲಿ, ಜೊತೆಗೆ ಡ್ರೈವರ್ಗಳು ಕೂಡ ಜಾಗ ತಗೊಂಡಿದ್ದಾರೆ. 8-10 ಲಕ್ಷಕ್ಕೆ ಜಾಗ ತಗೊಂಡಿದ್ದಾರೆ ಅನಿಸುತ್ತೆ 2008 ಇಂದ 2012ರಲ್ಲಿ. ಜೊತೆಗೆ ಈಗ ಒಂದು 15 ಲಕ್ಷಕ್ಕೆಲ್ಲ ಖರ್ಚು ಮಾಡಿಬಿಟ್ಟು ಒಂದು ಫ್ಲೋರ್ ಮನೆ ಕಟ್ಕೊಂಡು ವಾಸಿಸ್ತಿದ್ದಾರೆ.
ಅಲ್ಲಿರೋ ಜನಕ್ಕೆಲ್ಲ ತುಂಬ ಸಮಸ್ಯೆ ಆಗಿದೆ ಈಗ. ಅದಕ್ಕೆ ಅವರೆಲ್ಲ ಕೋರ್ಟ್ಗೆ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಸೊ ಆ ಸಮಸ್ಯೆಗಳು ಇಲ್ಲಿ ಉಂಟಾಗಬಾರ್ದು ಅಂದರೆ, ಇಲ್ಲಾಂದರೆ Hulimangala ಸುತ್ತಮುತ್ತ ಉಂಟಾಗಬಾರ್ದು ಅಂತ BDAದವರು ಮುಂದಾಲೋಚನೆಯಿಂದ ಈ ನೋಟಿಸನ್ನು Hulimangala ಗ್ರಾಮ ಪಂಚಾಯತಿಗೆ ಕೊಟ್ಟಿದ್ದಾರೆ ಅನ್ಸುತ್ತೆ. ಇದು ಇವತ್ತಿನ ಸುದ್ದಿ. ಸೊ ನಿಮ್ಗೇನಾದ್ರು ಅಪ್ಡೇಟ್ಸ್ ಇದ್ದರೆ ಶೇರ್ ಮಾಡ್ಕೊಳ್ಳಿ ಕಮೆಂಟಲ್ಲಿ. ನಾನು ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಹುಡುಕ್ಬಿಟ್ಟು ಹಂಚ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಇಲ್ಲ ನಿಮ್ಗೇನಾದ್ರು ಡೌಟ್ಸ್ಗಳಿದ್ರೆ ಕಮೆಂಟ್ಸಲ್ಲಿ ಕೇಳ್ಬೋದು, ನಾನು ಆದಷ್ಟು ಉತ್ತರ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಜೊತೆಗೆ ಇನ್ನೂ ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.